ವಿಶ್ವ ಬಸವ ಜಯಂತಿಯನ್ನು ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. karnataka ದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬಸವ ಜಯಂತಿಯನ್ನು ಆಚರಿಸಲಾಯಿತು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದರು. ಪೂಜ್ಯ ಶ್ರೀ ಶಿವರುದ್ರ ಮಹಾಸ್ವಾಮಿಗಳು ಅಧ್ಯಕ್ಷರು ಬೇಲಿಮಠ ಮಹಾಸಂಸ್ಥಾನ ಬೆಂಗಳೂರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್, ಎಂಬಿ ಪಾಟೀಲ್, ಪ್ರಿಯಾಂಕ್ ಖರ್ಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಶ್ರೀ ಕೆ ಮೋಹನ್ ದೇವ ಆಳ್ವ ಶ್ರೀಯುತರು ಬೆಂಗಳೂರು ಮಾಜಿ ಕಾರ್ಪೊರೇಟರ್ ಮತ್ತು ಬಸವ ಸಮಿತಿಯ ಟ್ರಸ್ಟ್ನ ಚುನಾಯಿತ ಸದಸ್ಯರು ಅವರಿಗೆ ದಾಸೋಹ ರತ್ನ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅರವಿಂದ ಜತ್ತಿರವರು ವಹಿಸಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀದೇವ ಆಳ್ವ ಹಾಗೂ ಕೊಡಮನ ಗುತ್ತು ಶ್ರೀಮತಿ ವಿಟ್ಟಮ್ಮ ಆಳ್ವಾರ್ರವರ ಸ್ಮರಣೆಯಲ್ಲಿ ವಚನ ಸಂಗೀತ ಮತ್ತು ಕಲೆಗೆ ಸಲ್ಲಿಸುತ್ತಿರುವ ಅಪ್ರತಿಮ ಸೇವೆಗಾಗಿ ಶ್ರೀ ತೋಟಂಪ ಉತ್ತಂಗಿ ಚಿತ್ರದುರ್ಗರವರಿಗೆ ಗೌರವ ಸಮರ್ಪಣೆಯಾಗಿ ಒಂದು ಲಕ್ಷ ರೂಪಾಯಿಗಳನ್ನು ಒಳಗೊಂಡ ಪ್ರಶಸ್ತಿ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬಸವ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ. ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಅವ್ರು ಮುಖ್ಯಮಂತ್ರಿ ಆಗಲಿ, ಯಾರೇ ಇರ್ಕೊಂಡು ಹೋಗ್ಲಿ, ಜಡ್ಜಸ್ ಆಗಲಿ, ಎಷ್ಟು ಸರಳವಾಗಿ ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಅಂಜುವವನಲ್ಲ. This is your strength my friend, this is your strength. ಯಾರಿಗೂ ನಾವು ಹೆದರುವ ಬರಲ್ಲ. ಕಾರಣ, ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿಪ್ಪೆನಾಗಿ. ನೀವು ಯಾರೂ ಕೂಡ ಸಣ್ಣವರಲ್ಲ, ನಿಮ್ಮಲ್ಲಿ ದೈವಾತ್ಮ ಇದೆ, ಲಿಂಗ ಇದೆ. ಈ ಲಿಂಗದ ಮೂಲಕ ನಾವು ಮಹಾಲಿಂಗವನ್ನು ಸೇರಿಸ್ತಕ್ಕಂಥ ಶರಣರು ನಾವು. ಇದು ಶರಣ ಸಂಸ್ಕೃತಿಯ ನಾಡು karnataka ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದನ್ನು ಅರ್ಥ ಮಾಡಿಕೊಂಡು, ಅಷ್ಟೇ ಅಲ್ಲದೆ ಸರ್ಕಾರಕ್ಕೆ, ವಿಶೇಷವಾಗಿ ಸರ್ಕಾರಕ್ಕೆ, ಯಾಕಂದ್ರೆ ಅವ್ರು ಬರ್ತಾರೆ ಅಂತ ಇದನ್ನು ರೆಡಿ ಮಾಡಿಕೊಂಡಿದ್ದೆ. ಊರ ಮುಂದೆ ಹಾಲ ಹಳಿವು ಹಳ್ಳ ಹರಿಯುತ್ತಿರಲು ಒರೆಯಾವಿನ ಬೆನ್ನ ಹರಿಯಲದೇಕಯ್ಯ, ಬಿಜ್ಜಳನ ಭಂಡಾರವೆನಗೆ ಕಯ್ಯ. ಇದು ಬಸವಣ್ಣನ ತತ್ವ, ಹೌದಾ ಇಲ್ವಾ? ಬಿಜ್ಜಳನ ಭಂಡಾರ, ಈ ಸರ್ಕಾರದ ಹಣ ವ್ಯಕ್ತಿಗತವಾಗಿ ಲಂಚ ಸ್ವರೂಪವಾಗಿ ಪಡೆಯಲ್ಲ ಅಂತ ಬಸವ ಜಯಂತಿ ಎಂದು ಪ್ರಮಾಣ ಮಾಡಿ. ಕಾರಣ, ಬಸವಣ್ಣ ಸಾಂಸ್ಕೃತಿಕ ನಾಯಕ, ಇಡೀ ದೇಶಕ್ಕೆ ಮಾದರಿಯಾಗಬೇಕು. ಇಡೀ ಭಾರತ ದೇಶ ತನ್ನ ಸಂಸ್ಕೃತಿಯಲ್ಲಿ ಹೊರಟಿದೆ, ಮಂದಿರಗಳನ್ನ ಕಟ್ತಾ. ಇದನ್ನು ನಾನು ಕಾಮೆಂಟ್ ಅಂತಲ್ಲ, ಇದು ಸಂಸ್ಕೃತಿ ಅನ್ನೋದನ್ನ ಕನ್ನಡಿಗರ ಸಂಸ್ಕೃತಿಯನ್ನು ಬಿತ್ತವ್ರು ಯಾರೀಗ?
ಇಲ್ಲದೇ ಇದ್ರೆ ನಾವು ಕೂಡ ಇತಿಹಾಸದಲ್ಲಿ ಇಂಥದ್ದೊಂದು ಇತಿಹಾಸ ಇತ್ತು ಅಂತ ಆಗೋಗ್ತೇವೆ. ಹೀಗೆ ಇನ್ನೊಂದು ವಚನದಲ್ಲಿ ಆನೆ ಭಂಡಾರ ಲಾಯದ ಕುದುರೆಯ ಬೇಡುವವರಿಲ್ಲದೆ ನಾ ಬಡವ ನಾನಯ್ಯ. ಅಲ್ಲಿಯ ಪ್ರಧಾನಮಂತ್ರಿ ಆದ ಬಸವಣ್ಣ ಹೇಳ್ತಾ ಇದ್ದಾರೆ, ಬೇಡುವವರಿಲ್ಲದೆ ಬಡವ ನಾನಾದೇನಯ್ಯ. ನಾವಿವತ್ತೇನ್ ಮಾಡ್ತಾ ಇದ್ದೀವಿ? ಸರ್ಕಾರಕ್ಕೆ ಸ್ಟೇಟಸ್ ಕೊಡಿ, ಆ ಸ್ಟೇಟಸ್ ಕೊಡಿ, ಹಣ ಕೊಡಿ, ಮಠಕ್ಕೆ ಕೊಡಿ, ಬೇಕಾ ಇದು? ಕಾರಣ ಕೂಡಲ ಸಂಗಮ ದೇವನೇ ನಿನ್ನ ಹೃದಯದಲ್ಲಿರುವಾಗ ಮಹಾಲಿಂಗದ ಸಾಕ್ಷಿಯಾಗಿ ನಾವು ಬದುಕ್ತಾ ಇದ್ದೇವೆ ಅನ್ನೋ ಒಂದು ಮಾತಿನಲ್ಲಿ ಹೀಗೆ ಅನೇಕ. ಆಮೇಲೆ ನೀವು ಒಂದು ಪ್ರಶ್ನೆ ನನಗೆ ಕೇಳಲೇಬೇಕು.
ಸರ್ ಹಂಗೆ ಇಟ್ಕೊಳ್ಳಿ ಸರ್, ಅದು ಇಟ್ಕೊಳ್ಳಿ. ಹಾಂ, ಎಸ್ ಎಸ್.
ಸರ್ ಹಾಗೆ ಸರ್ ಹಾಗೆ ಸರ್ ಒಂದು ನಿಮಿಷ ಆಗಿರಿ ಸರ್. ಸರ್ ಒಂದು ನಿಮಿಷ
ಪ್ರಶಸ್ತಿ
ಹಾಕೋದು ಇನ್ನೂ ಇನ್ನೊಬ್ಬರಿಗೆ ಒಟ್ಟಿಗೆ ಮಾಡಬೇಡ. ಆಗಲ್ಲ ಆಗಲ್ಲ,
ಹಾ.
ಮಾಡ್ಬಿಡಿ ಸರ್.
ವಚನ ಸಂಗೀತ ಮತ್ತು ಕಲೆಗೆ ಸಲ್ಲಿಸುತ್ತಿರುವ ಅಪ್ರತಿಮ ಸೇವೆಗಾಗಿ ಅತ್ತಾವರ ಬೀಡು ಕೋಳೂರು ಗುತ್ತು ಶ್ರೀದೇವ ಆಳ್ವ ಹಾಗೂ ಕೊಡಮಾನ್ ಗುತ್ತು ಶ್ರೀಮತಿ ವಿಟ್ಟಮ್ಮ ಆಳ್ವರವರ ಸಂಸ್ಮರಣೆಯಲ್ಲಿ ವಚನ ಸಂಗೀತ ಮತ್ತು ಕಲೆಗೆ ಸಲ್ಲಿಸುತ್ತಿರುವ ಅಪ್ರತಿಮ ಸೇವೆಗಾಗಿ ಶ್ರೀ ತೋಟಪ್ಪ ಉತ್ತಂಗಿ ಚಿತ್ರದುರ್ಗ ಇವರಿಗೆ ಗೌರವ ಸಮರ್ಪಣೆಯಾಗಿ ರೂಪಾಯಿ ಒಂದು ಲಕ್ಷ ರೂಗಳನ್ನು ಒಳಗೊಂಡ ಪ್ರಶಸ್ತಿ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗಿದೆ.